ನಮಸ್ತೆ ರೈತ ಬಾಂಧವರೇ, ಬೆಳೆಯ ಅನೇಕ ರೋಗಗಳಿಗೆ ಇಲ್ಲಿದೆ ನೋಡಿ ROYAL C S P ಅವರ ಬೇವಿನ ಎಣ್ಣೆ.
ರೈತರು ಕೇಳ್ತಾ ಇದ್ರು ನೀಮ್ ಆಯಿಲ್ನ ಹೇಗ್ ಬಳಸ್ಬೇಕು ಮತ್ತೆ ನೀಮ್ ಆಯಿಲಿಂದ ಏನ್ ಉಪಯೋಗ ಅಂತ. ನಾನ್ ನೀಮ್ ಆಯಿಲ್ನ ಹೇಗ್ ಬಳಸ್ಬೇಕು ಅಂತ ಡೆಮೋ ತೋರಿಸ್ತೀನಿ. ಒಂದು ಲೀಟರ್ ನೀಮ್ ಆಯಿಲ್ನ ಇನ್ನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೋಬಹುದು. ಈಗ ನಾನು ಇನ್ನೂರು ಲೀಟರ್ ನೀರ್ ತಗೊಳಕ್ಕಾಗಿಲ್ಲ, ಹಾಗಾಗಿ ಒಂದ್ ಲೀಟರ್ ನೀಮ್ ಆಯಿಲ್ ತಗೊಂಡು ಹೇಗ್ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದ್ ಲೀಟರ್ ನೀರಿಗೆ ಐದ್ ಎಂ ಎಲ್ ಅಷ್ಟು ನೀಮ್ ಆಯಿಲ್ನ ಹಾಕೊಳ್ಳಿ. ನೀರಲ್ಲಿ ಬೇವಿನ ಎಣ್ಣೆ ಮಿಕ್ಸ್ ಆಗಲ್ಲ, ಮೇಲೆ ತೇಲುತ್ತೆ. ಇದನ್ನ ನೀವು ನೇರವಾಗಿ ಕ್ಯಾನಿಗೆ ಹಾಕೊಂಡು ಸ್ಪ್ರೇ ಮಾಡೋದ್ರಿಂದ ಕ್ಯಾನ್ ಅಲ್ಲಿ ಎಣ್ಣೆ ಅಂಟ್ಕೊಂಡು ನೀರ್ ಮಾತ್ರ ಸ್ಪ್ರೇ ಆಗುತ್ತೆ, ಏನು ಯೂಸ್ ಆಗಲ್ಲ. ಇದ್ರ ಜೊತೆ ನಿಮಗೆ ಅಂಟ್ಕೊಳಕಾಯಿ ಜೆಲ್ನ ಕೊಡ್ತೀವಿ. ಇದಾಕೋದ್ರಿಂದ ನೀರಲ್ಲಿ ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಿಮಗೆ ತೋರಿಸ್ತೀನಿ. ಇದನ್ನ ಒಂದ್ ಲೀಟರ್ ನೀರಿಗೆ ಟೂ ಎಂ ಎಲ್ ಅಷ್ಟು ಹಾಕೋಬೇಕು. ಇದು ಫೈವ್ ಎಂ ಎಲ್, ಇದು ಟೂ ಎಂ ಎಲ್. ಇದನ್ನ ಮಿಕ್ಸ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ನೀರಲ್ಲಿ ನೀಮ್ ಆಯಿಲ್ ಹೇಗ್ ಮಿಕ್ಸ್ ಆಗಿದೆ ಅಂತ, ಫುಲ್ ವೈಟ್ ಹಾಲಿನ ತರ ಆಗಿದೆ. ಇದೇ ತರ ನೀವು ಒಂದ್ ಲೀಟರ್ ನೀಮ್ ಆಯಿಲ್ನ ಇನ್ನೂರ್ ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಳಕ್ ಆಗಿಲ್ಲ ಅಂತಂದ್ರೆ ಒಂದು ಬಕೆಟ್ ಅಲ್ಲಿ ನೀರ್ ತಗೊಂಡು ಈ ರೀತಿ ಒಂದ್ ಲೀಟರ್ ನೀಮ್ ಆಯಿಲ್ನ ಫುಲ್ ಹಾಕೊಂಡು ಅದ್ರ ಜೊತೆ ಅಂಟ್ಕೊಳ್ಕಾಯಿ ಜೆಲ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ ವೇಳೆ ಈ ರೀತಿ ಮಿಕ್ಸ್ ಆಗಿಲ್ಲ ಅಂದ್ರೆ ಎರಡು ಕೋಳಿ ಮೊಟ್ಟೆ ಅಥವಾ ನಿಮ್ ಮನೇಲಿ ಬಳಸುವಂತ ಯಾವ್ದಾದ್ರು ಶಾಂಪೂನ ಹಾಕೊಂಡು ಮಿಕ್ಸ್ ಮಾಡ್ಕೊಳೋದ್ರಿಂದ ಈ ತರ ಫುಲ್ ಮಿಕ್ಸ್ ಆಗುತ್ತೆ. ಒಂದ್ ಲೀಟರ್ ನೀಮ್ ಆಯಿಲ್ ಅಲ್ಲಿ ಹನ್ನೆರಡರಿಂದ ಹದಿಮೂರು ಕ್ಯಾನ್ ಅಷ್ಟು ಸ್ಪ್ರೇ ಮಾಡ್ಬೋದು.
ಹಾಗೂ ಬೇವಿನ ಎಣ್ಣೆಯ ಉಪಯೋಗಗಳೇನೆಂದರೆ ಎಲೆ ಚುಕ್ಕಿ ರೋಗ, ಸುಳೆಕೊಳೆ ರೋಗ, ಇನ್ನು ಮುಂತಾದ ಅನೇಕ ರೋಗಗಳಿಗೆ ಪರಿಹಾರವಾಗಿದೆ.